ಚಂದ್ರ ನಮಸ್ಕಾರದಲ್ಲಿ ಪ್ರತಿಯೊಂದು ಆಸನ ಫೋಲ್ಡ್ ಮಾಡಿ ತ್ರೀ ಟು ಫೋರ್ ಬ್ರೆತ್ಸ್ ತಗೋತೀವಿ ಸ್ಲೋ ಆಗಿ ಬ್ರೀತಿಂಗ್ ಜೊತೆನೆ ನಮ್ಮ ಆಸನಸು ನಮ್ಮ ಬಾಡಿನ ನಾವು ಫ್ಲೋ ಮಾಡಬೇಕು ಮೂಮೆಂಟ್ ಶುಡ್ ಬಿ ಫ್ಲೋ ವಿತ್ ಬ್ರೀತಿಂಗ್ ಸೊ ಲೆಫ್ಟ್ ಸೈಡ್ ಇನ್ನೊಂದು ರೌಂಡ್ ಮಾಡೋಣ ಬನ್ನಿ ಸ್ಟಾರ್ಟ್ ಫ್ರಮ್ ದ ಫ್ರಂಟ್ ಎಂಡ್ ಆಫ್ ಯೋರ್ ಮ್ಯಾಟ್ ಸೊ ಪ್ರತಿ ಆಸನನು ಇವಾಗ ಮೂರ್ ಬ್ರೆತ್ ತನಕ ಹೋಲ್ಡ್ ಮಾಡೋಣ ಸೊ ಏಕಂ ಇನ್ಹೇಲ್ ಎಕ್ಸೇಲ್ ಕಟ್ಟಿ ಚಕ್ರಾಸನ ಒನ್ ಟೂ ತ್ರೀ ಇನ್ಹೇಲ್ ಅಪ್ ಎಕ್ಸೇಲ್ ಟು ದ ಲೆಫ್ಟ್ ಸೈಡ್ ಒನ್ ಟೂ ರೈಟ್ ಲಿಕ್ ಟು ದ ರೈಟ್ ಸೈಡ್ ಸ್ಲೋಲಿ ಎರಡು ಕಾಲ್ನ ಆಚೆ ಕಡೆ ಟರ್ನ್ ಮಾಡ್ಕೊಳ್ಳಿ ಫೀಟ್ ಔಟ್ ಸೈಡ್ ಎಕ್ಸೇಲ್ ಕಂಬ್ಯಾಕ್ ಚಂದ್ರಾಸನ್ ಎಷ್ಟಾಗತ್ತೋ ನಿಮ್ಮ ಹಿಪ್ ಸಿಂಕ್ ಮಾಡಿ ಬ್ಯಾಕ್ ಶುಡ್ ಬಿ ಸ್ಟ್ರೇಟ್ Three. Slowly inhale, come up. So turn the right foot to the right side. Exhale, go down to trikonasana. One, two, three. Slow inhale, face the right leg, head up. Exhale, bend down to ಪಾರ್ಶ್ವೋತ್ತನಾಸನ ಒನ್ ಟೂ ತ್ರೀ ಸ್ಲೋಲಿ ಬೆಂಡ್ ದ ರೈಟ್ ನೀ ಕಮ್ ಟು ಚಂದ್ರ ನಮಸ್ಕಾರ ಹಿಂಗೆ ಬ್ಯಾಲೆನ್ಸ್ ಮಾಡೋದ್ ಕಷ್ಟ ಅನ್ನಿಸ್ತಾ ಇದ್ರೆ ಯು ಕೆನ್ ಹೋಲ್ಡ್ ಹಿಯರ್ ಇಲ್ಲ ಕೈ ಕೆಳಗಡೆ ತಗೊಂಡು ಈ ಬ್ಯಾಲೆನ್ಸ್ ಮಾಡಬಹುದು ಬ್ಯಾಲೆನ್ಸ್ ನಿಮ್ಗೆ ಗ್ರ್ಯಾಜುಯಲ್ ಆಗಿ ಮೇಲೆ ಯು ಕೆನ್ ಸ್ಲೋಲಿ ಆರ್ಚ್ ಬ್ಯಾಕ್ One, two, three. Slowly exhale. Rotate the body to Skandasana. One, two, three. Slowly inhale. Exhale. Bend down to Prasarita Padottanasana. One. चंद्र नमस्कार बाल ब्रीत स्लोली ಸ್ಲೋಲಿ ಸ್ಲೋಲಿ ಲೆಟ್ಸ್ ಡೋ ಡೌನ್ ಕಾಲ್ ಎಷ್ಟಾಗತ್ತೋ ಅಷ್ಟು ಸ್ಟ್ರೀಟ್ ಆಗಿಟ್ಕೊಳ್ಳಿ ಇದ್ರಲ್ಲಿ ಸ್ವಲ್ಪ ಸ್ಲೈಟ್ ನೀ ಬೆಂಡ್ ಇದ್ರೆ ಇಟ್ಸ್ ಓಕೆ Two three. Inhale. Slowly go to three Trikonasana. One, two, three. Inhale, come back to Chandrasana. Slowly. One, two, three. Slowly breathing. Take your ಲೆಗ್ಸ್ ಟುಗೆದರ್ ಅರ್ಧ ಚಕ್ರಾಸನ ರೈಟ್ ಇನ್ಹೇಲ್ ಅಪ್ ಅರ್ಧ ಚಕ್ರಾಸನ ಟು ದ ಲೆಫ್ಟ್ ಸ್ಲೋಲಿ ಇನ್ಹೇಲ್ ಅಪ್ ಕಮ್ ಬ್ಯಾಕ್ ರಿಲ್ಯಾಕ್ಸ್ ಸೊ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಇನ್ನೂ ಯೋಗ ಅಭ್ಯಾಸ ಮಾಡೋಣ ಇನ್ನೊಂದು ಸ್ವಲ್ಪ ವೆಯ್ಟ್ ಲಾಸ್ ಎಫೆಕ್ಟಿವ್ ನೋಡೋಣ